ರೋಡ್ ರೋಲರ್ ಗತಿ ಬಳಸ್ತಿದ್ದರು ರೈತರು. ಅಲ್ಲಿ ಕಾಣಿಸ್ತೈತಲ್ರಿ, ಅದು ಹುಲಿಯೂರುದುರ್ಗದ ಕುಂಬಿ ಬೆಟ್ಟ ಅಂತಾರ್ರಿ. ಇದು ಆಕ್ಚುಲಿ ದೇವಸ್ಥಾನ ರೀ, ಮಂಟಪ.
ಆದರೆ ಹಳೆಊರಮ್ಮ ನೆಲೆಸಿರೋದು ಇಲ್ಲಿ ಹಳೆ ಊರಲ್ಲಿ, ಅದನ್ನ ಹಳೆ ಊರಮ್ಮ ಅಂತಾರೆ.
ಹಾ,
ಇಲ್ಲಿ ಹುಲಿಯೂರದಲ್ಲಿ ಏನೋ ಇಬ್ರು ಕ್ಲಾಶ್ ಆಗಿ ಅಲ್ಲೊಂದು ದೇವಸ್ಥಾನ ಮಾಡ್ಕೊಂಡವ್ರೆ.
ಇಲ್ಲಿ ಅಲ್ಲೊಂದು ದೇವಸ್ಥಾನ ಮಾಡ್ಕೊಂಡ್ರು.
ಸುಮಾರು ಐನೂರು ವರ್ಷಗಳ ಇತಿಹಾಸ ಅಮ್ಮ ಇದಾಗಿದೆ. ಇವರು ಮೂವತ್ತ್ಮೂರು ಹಳ್ಳಿ ಗ್ರಾಮ ದೇವತೆ.
ಶರಣ್ರಿ, ಎಲ್ಲಾರ್ಗು ಶರಣು ಶರಣಾರ್ಥಿ. ಆ, ನಾ ಬಂದೇನಿ ಈಗ ಹಳೆಯೂರು ಅಂತ. ಹಳೆಯೂರು ಹುಲಿಯೂರಮ್ಮ ದೇವಸ್ಥಾನ. ಏನು ಹುಲಿಯೂರು ದುರ್ಗ ಅಲ್ಲಿದೆ ಅಲ್ಲ ದೇವಸ್ಥಾನ ಅಂತ ಕೇಳಕ್ ಹೋಗ್ಬೇಡ್ರಿ. ಹುಲಿಯೂರಮ್ಮ ಮೂಲ ದೇವಸ್ಥಾನ ಇರೋದು ಹಳೆ ಊರಲ್ಲಿ. ಬೆಳಗ್ಗೆ ನಾನು ಮಂಡ್ಯಕ್ಕೆ ಬಂದು ಮಂಡ್ಯದಿಂದ ಈ ಕುಣಿಗಲ್ಗೆ ಹೋಗೋದ ಬಸ್ ಅನ್ನ ತಗೊಂಡು ಹುಲಿಯೂರು ದುರ್ಗ ಕೇಳ್ಕೊಂಡೆ. ಹುಲಿಯೂರು ದುರ್ಗದಿಂದ ಹಳೆ ಊರಿಗೆ ಹೋಗ್ಬೇಕಾಗಿತ್ರಿ, ಅರೌಂಡ್ ಮೂರುವರೆ ಕಿಲೋಮೀಟರ್ ಅಂತ. ಟ್ರಾನ್ಸ್ಪೋರ್ಟ್ ಕನ್ವೀನಿಯಂಟ್ ಕಡಿಮೆ. ಲಕ್ಕಿಲಿ ನನಗೆ ಒಬ್ರು ಕ್ಯಾಬ್ ಡ್ರೈವರು ಕರ್ಕೊಂಡು ಹೋಗ್ತಾ ಇದಾರೆ. ಏನಿದೆ ಹಳೆಯೂರಿಗೂ ಹುಲಿಯೂರು ದುರ್ಗಕ್ಕೂ ಏನ್ ಸಂಬಂಧ?
ಸರ್, ಎರಡು ಒಂದೇ.
ಹಾ
ಅಂದ್ರೆ
ಊರು ಬೇರೆ, ಅದು ಹಳೆ ಊರು ಅಂತ ಅದೊಂದು ಊರು, ಇದು ದುರ್ಗ ಇದು.
ಹಾ
ಆದರೆ ಹಳೆ ಊರಮ್ಮ ನೆಲೆಸಿರೋದು ಇಲ್ಲಿ ಹಳೆ ಊರಲ್ಲಿ, ಅದನ್ನ ಹಳೆ ಊರಮ್ಮ ಅಂತಾರೆ.
ಹಾ
ಇಲ್ಲಿ ಹುಲಿಯೂರದಲ್ಲಿ ಏನೋ ಇಬ್ರು ಕ್ಲಾಶ್ ಆಗಿ ಅಲ್ಲೊಂದು ದೇವಸ್ಥಾನ ಮಾಡ್ಕೊಂಡವ್ರೆ.
ಇಲ್ಲಿ ಅಲ್ಲೊಂದು ದೇವಸ್ಥಾನ ಮಾಡ್ಕೊಂಡ್ರು. ಹಾ
ಇದನ್ನ ಹುಲಿಯೂರು ದುರ್ಗ ಅಂತಾರೆ, ಅದನ್ನ ಹಳೆ ಊರಮ್ಮ ಅಂತಾರೆ.
ಹಾ ಹಾ ಎರಡು
ಅದನ್ನ ಎರಡು ಒಂದೇ ದೇವರಯ್ಯ.
ದೇವರು ಒಂದೇ.
ಹೋಗೋಣ ದೇವಸ್ಥಾನಕ್ಕೆ. ಹುಲಿಯೂರು ದುರ್ಗದಿಂದ ಸುಮಾರು ಮೂರುವರೆ ಕಿಲೋಮೀಟರ್ ಬಂದ್ರೆ ನಾವು ಹುಲಿಯೂರಮ್ಮ, ಆ, ಹಳೆಯೂರು ಹುಲಿಯೂರಮ್ಮ ದೇವಸ್ಥಾನಕ್ಕೆ ಬರ್ತೀವಿ. ಇವೆರಡೂ ಒಂದೇನೆ. ಹುಲಿಯೂರಮ್ಮ, ಹುಲಿಯೂರು ದುರ್ಗದಲ್ಲಿ ಇರ್ತಕ್ಕಂಥ ಹುಲಿಯೂರಮ್ಮ ದೇವಸ್ಥಾನ, ಈ ದೇವಸ್ಥಾನ ಎರಡೂ ಒಂದೇನೆ. ಅವು ಯಾಕೆ ಎರಡಾದವು ಅಂತ ನಿಮ್ಗೆ ಆಮೇಲೆ ತಿಳಿಸ್ತೀನಿ. ಈಗ ಮೊದಲು ಈ ದೇವಸ್ಥಾನನ ನೋಡ್ಕೊಳ್ಳೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ.
ನಮಸ್ಕಾರ. ಸುಮಾರು ಒಂದು ನಲವತ್ತು ವರ್ಷದಿಂದ ಅರ್ಚಕನಾಗಿ ಕೆಲಸ ಮಾಡ್ತಿದ್ದೀನಿ. ಹುಲಿಯೂರು ದುರ್ಗ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್, ಹಳೆಯೂರು ಹಳೆಯೂರು ಗ್ರಾಮದಲ್ಲಿ ನೆಲೆಯಾಗಿರುವ ಶ್ರೀ ಹುಲಿಯೂರಮ್ಮ ಇವರು ಬಹಳ ಶಕ್ತಿ ದೇವತೆ. ಸುಮಾರು ಐನೂರು ವರ್ಷಗಳ ಇತಿಹಾಸ ಅಮ್ಮ ಇದಾಗಿದೆ. ಇವರು ಮೂವತ್ತ್ಮೂರು ಹಳ್ಳಿ ಗ್ರಾಮ ದೇವತೆ. ಮೂವತ್ತ್ಮೂರು ಹಳ್ಳಿಯ ಮೊದಲು ಶಿವರಾತ್ರಿ ಆದಮೇಲೆ ಇಲ್ಲಿ ಜಾತ್ರೆ ಆಗುತ್ತೆ. ಶಿವರಾತ್ರಿ ಆದಮೇಲೆ ಕಂಬ ಹಾಕಿದ್ಮೇಲೆ ಇಲ್ಲಿ ಯಾವುದೇ ಘಾಟ್ ಮಾಡೋಂದ್ರೆ ಘಾಟ್ ಮೆಣಸಿನ್ಕಾಯಿ ಸುಡೋದಾಗಲಿ, ಘಾಟ್ ಮಾಡೋದಾಗಲಿ, ಪುಡಿ ಮಾಡಿಸೋದಾಗಲಿ ಯಾವುದೂ ಮಾಡೋಂಗಿಲ್ಲ. ಆಮೇಲೆ ಇಲ್ಲಿ ಮಕ್ಕಳಾಗದಿರೋರಿಗೆ ಇಲ್ಲಿ ಮರೆ ನೀರು ಹಾಕ್ತಾರೆ. ಮರೆ ನೀರು ಹಾಕಿ ಅವ್ರು ನೀರು ಹಾಕಿ ಮೂರು ಸಲ ಪ್ರದಕ್ಷಿಣೆ ಆದಮೇಲೆ ಅವರು ಅಮ್ಮನ ಮಕ್ಕಳಾಗ್ದಿರೋ ಅವ್ರಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದ್ದಾರೆ. ಆಮೇಲೆ ಎಷ್ಟೋ ಜನಕ್ಕೆ ಈಗ ಅಕಸ್ಮಾತ್ ಮದುವೆ ಆಗದಿರೋರು, ಆಮೇಲೆ ಎಷ್ಟೋ ರೋಗ ರುಜಿನಗಳಿರ್ತವೆ, ಅಂಥವರೆಲ್ಲ ಇಲ್ಲಿ ಮರೆ ನೀರು ಹಾಕಿಸಿ ಅವ್ರಿಗೆಲ್ಲ ಹುಷಾರಾಗಿದೆ. ಇಲ್ಲಿ ಶಂಕೆ ಅಂದರೆ ಗಾಳಿ ಇವೆಲ್ಲ ಇದು ಬರುತ್ತೆ. ಅದು ಅಂತ ಅಂಥವ್ರು ಇಲ್ಲಿ ಬಂದು ಅಮ್ಮನಿಗೆ ಮರೆ ನೀರು ಹಾಕ್ಸ್ಕೊಂಡು ಸುತ್ತ ಮೂರು ಸುತ್ತ ಪ್ರದಕ್ಷಿಣೆ ಹಾಕಿ ಇದು ಮಾಡೋರಿಗೆಲ್ಲ ಶಂಕೆ ದೋಷ ನಿವಾರಣೆ ಆಗುತ್ತೆ.
ಇದು ದೇವಿಯ ಮಹಾತ್ಮೆ ಮತ್ತು ದೇವಸ್ಥಾನದ ವಿಶೇಷ. ಇದ್ರದ್ದು ಸೀಲಿಂಗ್ ಫಿಲ್ಲರ್ ಏನದಾವಲ್ರಿ, ಬೀಮ್ಸ್, ಅದ್ರ ಮೇಲೆ ವಿವಿಧ ಪೌರಾಣಿಕ ಪರಿಕಲ್ಪನೆಗಳನ್ನ ಕೆತ್ತನೆ ಮಾಡ್ಯಾರ. ಇದು ಮಾರೀಚನ ವಧ ಪ್ರಸಂಗ, ಇಲ್ಲಿ ತೋರಿಸ್ತೀನಿ ತಡ್ರಿ. ಮಾರೀಚನ ವಧ ಪ್ರಸಂಗ, ಆಂಜನೇಯ ಅವರಿಂದ ಚೂಡಾಮಣಿ ತಗೊಂಡಿರುವಂಥದ್ದು, ರಾಮಶಕ್ತಿ ಪರೀಕ್ಷೆ ಒಂದು. ಇದು ವಾಲಿ ಸುಗ್ರೀವ ವಧೆ, ವಾಲಿ ವಧೆ, ಸೀತೆಯನ್ನ ಆಂಜನೇಯ ಭೇಟಿ ಮಾಡಿರ್ತಕ್ಕಂಥದ್ದು ಇಲ್ಲಿದೆ ನೋಡ್ರಿ. ಇದು ಸೀತೆಯನ್ನ ಆಂಜನೇಯ ಭೇಟಿ ಮಾಡಿರ್ತಕ್ಕಂಥದ್ದು. ಇದು ಲಂಕೆಗೆ ಆಂಜನೇಯ ಬಂದಿರತಕ್ಕಂಥದ್ದು. ಅದು ಸಂಜೀವಿನಿ ಪರ್ವತವನ್ನ ಹೊತ್ಕೊಂಡು ಬಂದಿರತಕ್ಕಂಥದ್ದು. ಇದೇ ತರ ಎಲ್ಲ ಇದಾವೆ ಸುತ್ತಮುತ್ತಲು. ಅದು ಸೂರ್ಪನಿಕಿಯನ್ನ ಮೂಗು ಮೇಲೆ ಕತ್ತರಿಸಿರೋದು, ಮಾರೀಚ ಬಂಗಾರದ ಜಿಂಕೆ ರಾಮ ಸೀತೆನ ಕಳಿಸ್ತಿರೋದು, ರಾವಣ ಬಂದು ಸೀತೆನ ಅಪಹರಿಸ್ತಿರೋದು ಎಲ್ಲ ಇದಾವೆ ಇಲ್ಲಿ. ಮೋಸ್ಟ್ಲಿ ಇದು ಅಶ್ವಮೇಧ ಕುದುರೆ ಕಟ್ಟಿರತಕ್ಕಂಥ ಪ್ರಸಂಗ. ಇದು ಕೃಷ್ಣನ ಪ್ರಸಂಗ, ಶ್ರೀಕೃಷ್ಣ ಹುಟ್ಟಿರ್ತಕ್ಕಂಥದ್ದು. ಇದು ಇದು ಶ್ರೀಕೃಷ್ಣ ಹುಟ್ಟಿರ್ತಕ್ಕಂಥದ್ದು. ಇಲ್ಲೇ ಮಹಾಭಾರತದ ಪ್ರಸಂಗಗಳದಾವ ನೋಡ್ರಿ. ಇದು ದ್ರೌಪದಿ ವಸ್ತ್ರಾಪಹರಣ, ಇದು ಬಕಾಸುರನ ವಧೆ ಅಂತ, ಬಕಾಸುರನ ವಧ ಪ್ರಸಂಗ. ಇನ್ನ ಅದಾವ ಕೆಳಗಡೆನು ಕೆತ್ತನೆ ಮಾಡ್ಯಾರ್ರಿ, ಏನೇನ್ ಸಂದರ್ಭ ಅಂತ ಹೇಳಿ. ಬ್ಯೂಟಿಫುಲ್. ಅಲ್ಲಿ ಬರ್ದಾರ ನೋಡ್ರಿ, ಇದು ಮಲ್ಲ ಯುದ್ಧ, ಇದು ಅರಗಿನ ಮನೆಯಿಂದ ಪ್ರಾರಂಭ ಪ್ರಸಂಗ ಅಲ್ಲಿ ಐತಿ. ಅದು ಪಗಡೆ ಆಟ, ಇದು ಕೌರವರ ವಧ ಪ್ರಸಂಗ. ಇದಿಷ್ಟು ರೀ ಹಳೆಯೂರಿನ ಹುಲಿಯೂರಮ್ಮ ದೇವಸ್ಥಾನ. ಈಗ ನಾವು ಮತ್ತ ಹುಲಿಯೂರು ದುರ್ಗಕ್ಕೆ ಹೋಗ್ತೀನಿ. ಅಲ್ಲಿರ್ತಕ್ಕಂಥ ಹುಲಿಯೂರಮ್ಮನ ದೇವಸ್ಥಾನ ನೋಡ್ಬೇಕು. ಅಲ್ಲಿಂದ ಸೀದಾ ನಾನು ಹೇಮಗಿರಿ ಬೆಟ್ಟಕ್ಕೆ ಹೋಗ್ಬೇಕು. ಸಿಗೋಣ, ಮುಂದೆ ಹೋಗ್ತಾ ಇರ್ತೀನಿ, ನೋಡೋಣ. ಮತ್ತೀಗ ಮೂರುವರೆ ಕಿಲೋಮೀಟರ್ ಹೋಗ್ಬೇಕು.
ಮೊದಲು ಮೊದಲ್ರಿ ಈ ಪ್ರದೇಶದಾಗ ಹುಲಿಗಳ ಸಂಖ್ಯೆ ಜಾಸ್ತಿ ಇದ್ವು ಅನ್ನೋ ಕಾರಣಕ್ಕ ಹುಲಿಯೂರು ಅಂತ ಹೆಸರು ಬಂತ್ರಿ. ನಂತರ ಕೆಂಪೇಗೌಡರು ಏನ್ ಆಡಳಿತ ಮಾಡ್ತಿದ್ರು ಆ ಟೈಮ್ ಒಳಗಡೆ ಇಲ್ಲಿ ಕುಂಬಿ ಬೆಟ್ಟದ ಮೇಲೆ ಒಂದು ಕೋಟೆನ ಕಟ್ಸಿದ್ದಕ್ಕ ಇದಕ್ಕ ಹುಲಿಯೂರು ದುರ್ಗ ಅಂತ ಹೆಸರು ಬಂತು. ಇದು ಹುಲಿಯೂರಮ್ಮ ದೇವಸ್ಥಾನ ರೀ. ಇದನ್ನ ನೋಡ್ಕೊಂಡ್ರೆ ಅಲ್ಲಿ ಕಾಣಿಸ್ತೈತಿ ಅದು ಹುಲಿಯೂರು ದುರ್ಗದ ಕುಂಬಿ ಬೆಟ್ಟ. ಅದ್ರ ಬಗ್ಗೆ ಒಂದು ವಿಡಿಯೋ ಆಲ್ರೆಡಿ ಮಾಡಿದ್ದೆ ನಾನು. ನಾನು ಇದನ್ನ ನೋಡ್ಕೊಂಡು ಅಲ್ಲಿ ಕಾಣಿಸ್ತೈತಲ್ಲ ಬೆಟ್ಟ, ಹೇಮಗಿರಿ ಬೆಟ್ಟ ಅಂತಾರ, ಅಲ್ಲಿಗೆ ಹೋಗ್ಬೇಕೀಗ. ಸೊ ಹೇಮಗಿರಿ ಬೆಟ್ಟಕ್ಕೆ ಹೋಗಕ್ರಿ ಇದು ಆರ್ಚು. ಇಲ್ಲಿಂದ ಸುಮಾರು ಒಂದು ಎರಡು ಕಿಲೋಮೀಟರ್ ಆಗ್ತೈತಿ, ಒಳಗಡೆ ಹೋಗ್ಬೇಕು. ಈ ಆರ್ಚ್ ಹಿಡ್ಕೊಂಡು ಬೆಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ಒಂದೂವರೆ ಕಿಲೋಮೀಟರ್ ಆಕೈತಿ. ಇಲ್ಲೊಂದು ಅಡ್ಡ ಕಾಲ್ದಾರಿ ಐತಿ, ಅಲ್ಲಿ ಹೊಂಟೇನಿ ನೋಡೋಣ. ಅಮ್ಮ ಬೆಟ್ಟಕ್ಕೆ ದಾರಿ ಹಿಂಗ ಹೋಗ್ಬೋದಲ್ಲ? ಕಾಲ್ದಾರಿ ಹಿಡ್ಕೊಂಡು ಹೋಗುವಾಗ ಇಲ್ಲಿ ಜಮೀನ್ ಐತಿ, ಇಲ್ಲಿ ಮಂಟಪ ಐತ್ರಿ. ಈ ಮಂಟಪದಾಗ ಇದು ಮಂಟಪ ಇಲ್ಲಿ ಹೋಗಿ ಹೋಗ್ತೀನಿ. ಈಗಿನ ಜನರೇಷನ್ಗೆ ಗೊತ್ತಿಲ್ಲದ ಕೆಲವು ಕೃಷಿ ಉಪಕರಣಗಳು, ನ್ಯಾಚುರಲ್ ಮೇಡ್ ಕೃಷಿ ಉಪಕರಣಗಳದಾವಲ್ಲ, ಅದ್ರಾಗ ಒಂದೆರಡನ್ನ ಇಲ್ಲಿ ತೋರಿಸ್ತೀನಿ ಬರ್ರಿ. ಇದು ಕಲ್ಲಿನ ಮಂಟಪ ರೀ. ಇಲ್ಲಿ ಕಲ್ಲು ಅದಾವ ನೋಡ್ರಿ ಎರಡು. ಇವುಗಳನ್ನ ರೈತರು ಕಣ ಮಾಡೋದಕ್ಕೆ ಬಳಸ್ಕೋತಿದ್ರು. ಇಲ್ಲಿ ಐರನ್ದು ರಾಡ್ ಹಾಕಿರ್ತಾರೆ, ಎತ್ತುಗಳನ್ನ ಕಟ್ಟಿ ಎಳಿತಾರೆ ನೆಲದ ಮೇಲೆ. ರೋಡ್ ರೋಲರ್ ಗತಿ ಬಳಸ್ತಿದ್ರಿ ರೈತರು. ಈ ಕಣ ಅಂತ ಮಾಡ್ಕೋತಿದ್ರಿ. ಆ ಕಣದ ಅಲ್ಲಿ ನೆಲನ ಸಮತಟ್ಟಾಗಿ ಮಾಡಕ ಈ ರೋಡ್ ರೋಲರ್ಗಳನ್ನ ಬಳಸ್ಕೋತಿದ್ರು. ಈಗ ಯಾರು ಬಳಸೋಲ್ಲ, ರೈತರ ಕಡಿಮೆ ಆಗ್ಯಾರ ಅಂತಂದ್ಮೇಲೆ ಇವಕ್ಕೆಲ್ಲ ಇನ್ಯಾರು ಬಳಸ್ಕೋತಾರ. ಈ ಎಲೆನ ಕಿತ್ಕೊಂಡ್ನಲ್ರಿ, ಇದಕ್ಕ ಹಿಪ್ಪು ನೇರಳೆ ಅಂತ ಕರೀತಾರ್ರಿ. ಆ ಆಡು ಭಾಷೆ ಒಳಗಡೆ ಏನು ಗೊತ್ತಿ ಕರೀತಾರ ಗೊತ್ತಿಲ್ಲ, ಹಿಪ್ಪು ನೇರಳೆ ಅಂತ ಕರೀತಾರ. ರೇಷ್ಮೆ ಸಾಕಾಣಿಕೆ ಅಂತ ಏನ್ ಬರ್ತೈತಲ್ಲ, ಆ ರೇಷ್ಮೆ ಹುಳುಗಳಿಗೆ ಆ ಗೂಡು ಕಟ್ಟೋದಕ್ಕಿಂತ ಮುಂಚೆ ಇದೇ ಅವಕ್ಕೆ ಫುಡ್, ಆಹಾರ. ಹಂಗೂ ಈಗ ಹಾಲಿಡೇ ನಡಿತೈತಿ ಮಕ್ಕಳಿಗೆ. ತಂದೆ ತಾಯಿಗಳು ಏನ್ ಮಾಡ್ತೀರಿ, ಅಲ್ಲಿ ಇಲ್ಲಿ ಸುತ್ತಾಡ್ಸೋದಕ್ಕಿಂತ ಹಳ್ಳಿಗಳಿಗೆ ಕರ್ಕೊಂಡು ಹೋಗಿ ಇಂಥದ್ರ ಬಗ್ಗೆ ಪರಿಚಯನಾರ ಮಾಡಿಸ್ರಿ, ಅವ್ರಿಗೂ ಗೊತ್ತಾಗ್ಲಿ ರೇಷ್ಮೆ ಅಂದ್ರೇನು, ಅದು ಹೆಂಗ್ ಬೆಳೀತದೆ ಅಂತ. ಈ ತರಹದ ಕೆಲಸಗಳನ್ನ ಪೇರೆಂಟ್ಸ್ ಮಾಡೋದು ತುಂಬಾ ಒಳ್ಳೇದು. ಬರ್ರಿ, ನಮ್ಮ ಬೆಟ್ಟ ಇಲ್ಲಿ ಮುಂದೈತಿ. ನಾ ಬಂದೀನಿ ಈಗ ಹುಲಿಯೂರು ದುರ್ಗದಲ್ಲಿರ್ತಕ್ಕಂತಹ ಹೇಮಗಿರಿ ಬೆಟ್ಟದ ಟ್ರೆಕ್ಕಿಂಗಿಗೆ. ಅಷ್ಟನ್ನೆಲ್ಲ ನೋಡ್ಕೊಂಡು ನಾನೀಗ ಹೇಮಗಿರಿ ಬೆಟ್ಟದ ಬೇಸಿಗೆ ಬಂದೀನಿ. ಇಲ್ಲಿ ಬೆಟ್ಟ ಐತಿ, ಸಿಮೆಂಟ್ ರೋಡ್ ಮಾಡ್ಯಾರ, ಹತ್ಕೊಂಡು ಹೋಗ್ಬೇಕು.
ಮೂಲ ದಾರಿ ಒಳಗರೆ ಅಲ್ಲಲ್ಲಿ ಕಲ್ಲು ಮತ್ತು ಸಿಮೆಂಟಿಂದು ದಾರಿ ಮಾಡ್ಯಾರ, ಮೆಟ್ಲ ಮಾಡ್ಯಾರ. ಇದು ಮೆಟ್ಲ ಪೂರ್ತಿ ಅಲ್ಲಿ ತನಕ ಹೋಗ್ತೈತೆ ಏನೋ ಗೊತ್ತಿಲ್ಲ, ನೋಡೋಣ ಏನೇನಕ್ಕೈತೆ ಅಂತ ಹೇಳಿ. ಅಲ್ಲಿ ಕಾಣಿಸ್ತೈತಲ್ರಿ ಅದು ಹುಲಿಯೂರುದುರ್ಗದ ಕುಂಬಿ ಬೆಟ್ಟ ಅಂತಾರ್ರಿ. ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋ ಮಾಡಿದ್ದೆ ನಾನು ಹಿಂದೆ. ಮಂಟಪ ಐತಿ. ಇದು ಆಕ್ಚುಲಿ ದೇವಸ್ಥಾನ ರೀ, ಆ ಮಂಟಪ ತರ ಐತಲ್ಲ, ಆ ಆ ಸ್ಟ್ರಕ್ಚರ್ ಇಲ್ಲಿ ಐತಿ. ಪೀಠ ನೋಡಿದ್ರ ಒಂದು ಶಿವನ ದೇವಸ್ಥಾನ ಅಂತ ಅನಿಸ್ತೈತಿ. ಇಲ್ಲಿ ಪೀಠ ಐತಿ, ಇದು ಪೀಠ ಅಂದ್ರೆ ದೇವಸ್ಥಾನ ಬಾಗಿಲು, ಅದು ಗರ್ಭಗುಡಿ ವ್ಯವಸ್ಥೆ. ಇದಿಷ್ಟು ದೇವಸ್ಥಾನಕ್ಕಿರ್ತಕ್ಕಂಥ ಹೊರಗಿನ ಗೋಡೆ ವ್ಯವಸ್ಥೆ. ಇದು ಗರ್ಭಗುಡಿ ಮಂಟಪ ಎಲ್ಲ ಐತಿ. ಸೊ ಆ ದೇವಸ್ಥಾನ ನೋಡ್ಕೊಂಡು ಮತ್ತೆ ಮುಂದೆ ಹೊಂಟೇನ್ರಿ. ಹಳೆ ದಾರ್ಯಾಗ ಹೊಸ ಮೆಟ್ಲುಗಳನ್ನ ಮಾಡ್ಕೊಂಡಾರ್ರಿ. ಹಳೆ ಇಲ್ಲೇನು ಮಾರ್ಕ್ ಮಾಡ್ಯಾರಲ್ಲ, ಇದು ಹಳೆ ದಾರಿ. ಶಿವನ ಲಿಂಗದ ಆಕೃತಿ ನೋಡ್ರಿ, ಓಲ್ಡ್ ದಾರಿ ಹಿಂಗಿರೋದು.
ಇದನ್ನ ರೌಂಡ್ ಹಾಕ್ಕೊಂಡು ಇಲ್ಲಿ ಬರ್ಬೇಕ್ರಿ. ಇದ್ರ ಮೇಲೆ ಒಂದು ಇಳಿಜಾರು ಬಂಡೆ. ಇಲ್ಲಿ ಪಾದ ಅಂತ ಬರ್ದಾರ್ರಿ, ಮೇ ಬಿ ಇವ ಇರ್ಬೇಕು ಪಾದ ಅಳಸವ್. ಸೊ ಇದನ್ನ ನೋಡ್ಕೊಂಡು ನಾವು ಹೋಗ್ಬೇಕು. ನೀರಿನ ಕೊಳ, ಬಟ್ ನೀರಿಲ್ಲ. ಬೇಸಿಗೆಲಿ ಎಲ್ಲಿ ಬರುತ್ತೆ? ಕೊಳದಾಗ ಏಡಿ ಅದಾವ್ರಿ, ಏಡಿ, ಕ್ರ್ಯಾಬ್. ಸೊ ನಾನು ಇಲ್ಲಿಗೆ ಬಂದಿದ್ದಕ್ಕೆ ಅವು ಹೋಗ್ಬಿಟ್ಟು. ಅಲ್ಲಿ ಕೋಟೆ ಲೈನ್ ಇದೆ. ಮೂಲತಃ ಇದೊಂದು ಕೋಟೆ ಕೂಡ ಹೌದು. ಫಸ್ಟಿಗೆ ಸಿಗುವಂಥದ್ದು ಒಂದು ದೇವಸ್ಥಾನ, ಬಸವಣ್ಣ.
ನೋಡ್ರಿ, ಎಷ್ಟೊಂದು ಗಲೀಜು ಮಾಡ್ಯಾರ ಬೆಟ್ಟದ ಮೇಲೆ. ಆ ನಂದಿ ಬೆಟ್ಟದ ದೇವಸ್ಥಾನ ಇದ್ರ ಕಡೆ ಇಲ್ಲೊಂದು ನಂದಿ ಐತ್ರಿ. ನಂದಿ ಥರ ಮಾಡ್ಯಾರ, ಅದಕ್ಕೆಲ್ಲ ಗಂಟೆ ಕಟ್ಟಿ ಹಾಕೊಂಡ್ರ. ನಾ ಇದನ್ನೆಲ್ಲ ನೋಡ್ಕೊಂಡು ನಾವು ಹೆಂಗೆ ಹೋಗ್ಬೇಕು. ಅಲ್ಲೇ ಕೋಟೆ ಗೋಡೆ ಐತೆ ನೋಡ್ರಿ, ಲೈನ್. ಇದು ಒಂದು ಫಾರೆಸ್ಟ್. ಅತಿ ಪುರಾತನವಾದಂಥ ಕೋಟೆ ಗೋಡೆ ಇದು. ತುಂಬ ಹಳೆಯದು, ಇಡೀ ಬೆಟ್ಟ ಸುತ್ತನೂ ಇದೆ. ಇದು ಒಂದು ದೇವಸ್ಥಾನ ಅಥವಾ ವಸತಿ ಕಟ್ಟಡದ ರಚನೆ. ಇದು ಬಾಗಿಲು, ಸುತ್ತಲೂ ಇರೋದು ಗೋಡೆ, ಇದು ಪೀಠ ಅಂತ ಸ್ಕ್ವೇರ್ ಐತಲ್ಲ ಅಲ್ಲಿ. ಇದನ್ನೆಲ್ಲ ನೋಡ್ಕೊಂಡು ಮೇಲಕ್ಕೆ ಹೋಗ್ಬೇಕಲ್ಲಿ. ಸೊ ಪೈಪ್ ವ್ಯವಸ್ಥೆ ಇದೆ ನೀರಿಗೋಸ್ಕರ. ಇಲ್ಲಿ ನೀರನ್ನು ಇಲ್ಲಿಂದ ಕೆಳಗೆ ಹೋಗ್ತಿದ್ರೋ ಅಥವಾ ಕೆಳಗಿಂದ ಇಲ್ಲಿಗೆ ತರ್ತಾ ಇದ್ರೋ ಗೊತ್ತಿಲ್ಲ. ಅದ್ಭುತವಾದಂಥ ಕಲ್ಯಾಣಿ ಇದೆ. ಅಷ್ಟೇ, ಅಲ್ಲೊಂದು ಕಟ್ಟಡ ಇತ್ತು ಅನಿಸುತ್ತೆ, ಅದು ಬಿದ್ದಿದೆ. ಇದು ನೋಡಿ ಕೋಟೆ ಗೋಡೆ ಎಷ್ಟು ದಪ್ಪ ಇದೆ.
ಸೊ ಇಲ್ಲಿಗೆ ಕೋಟೆ ಗೋಡೆಯ ಎಂಡಾಗಿ ಒಂದು ಕಟ್ಟಡ ಸಿಗುತ್ತೆ. ಮೇಲ್ನೋಟಕ್ಕೆ ಇದು ಒಂದು ಪುರಾತನ ಕಟ್ಟಡ, ಬಟ್ ಇದು ಸುತ್ತಲೂ ರೀಸೆಂಟ್ ಆಗಿ ಇಟ್ಟಿಗೆ ಗಿಟ್ಟಿಗೆ ಸಿಮೆಂಟ್ ಎಲ್ಲ ಹಾಕಿ ಕಟ್ಟಡ ಕಟ್ಕೊಂಡಾರ. ಅಡಿಗೆ ಮಾಡೋದಕ್ಕೆ ಬಳಸ್ತಾರ ಅನ್ಕೋತೀನಿ. ಮೇ ಬಿ ಯಾವ್ದಾದ್ರು ಹಬ್ಬ ಹರಿದಿನ ಜಾತ್ರೆ ಇದ್ರ ಇಲ್ಲಿ ಅಡಿಗೆ ಮಾಡ್ತಾರ ಅಂತ ಅನಿಸ್ತೈತಿ. ತುಂಬಾ ಅದ್ಭುತವಾಗಿದೆ. ಈ ಕಡೆ ಈ ಕಡೆ ಮೋಸ್ಟ್ಲಿ ಈ ಕಡೆ ಬಿದ್ದಿದೆ, ಈ ಕಡೆ ಇದೆ. ಈ ಹೊಳವನಹಳ್ಳಿ ಅಂತ ಒಂದು ಊರೈತ್ರಿ. ಅಲ್ಲಿ ಪಾಳೆಗಾರನಾಗಿದ್ದಂತಹ ಅಂಕೇಗೌಡ ಏನು ಒಂದು ಯುದ್ಧದ ಒಳಗಡೆ ಸೋತು ಓಡಿ ಹೋಗ್ತಿರ್ಬೇಕಾದ್ರ ಇದೇ ಹುಲಿಯೂರು ದುರ್ಗದ ಹತ್ರ ಅವನನ್ನ ಸೆರೆ ಹಿಡಿದಂತಹ ಈ ಸ್ಥಾನ ವಂಚಿತ ಹೊಳವನಹಳ್ಳಿ ಆಡಳಿತ ಮನೆತನದವರು ಏನಿದ್ರು ಅವನನ್ನ ಸೆರೆ ಹಿಡಿದು ಸೆರೆಮನೆಗೆ ಕಳಿಸ್ತಾರೆ ಅಂತ ಒಂದು ಮಾಹಿತಿ ಕೂಡ ಐತಿ. ಇದಕ್ಕ ವಿರುದ್ಧವಾಗಿ ಇನ್ನೊಂದು ಮಾಹಿತಿ ಐತಿ. ಈ ಪ್ರದೇಶವನ್ನ ಆ ಏನು ಮಾಗಡಿ ಕೆಂಪೇಗೌಡರ ವಶದಾಗಿತ್ತು. ಸಾವಿರದ ಆರುನೂರ ನಲವತ್ತರಾಗ್ರಿ ಮೈಸೂರಿನ ಕಂಠೀರವ ನರಸರಾಜ ಒಡೆಯರ್ ಅವರು ಮತ್ತೆ ಬಿಜಾಪುರದ ರಣದುಲ್ಲಾ ಖಾನ್ಗೂ ಇದೇ ಪ್ರದೇಶದೊಳಗ ಯುದ್ಧ ಆರಂಭ ಆಕೈತಿ. ರಣದುಲ್ಲಾ ಖಾನ್ ಹಿಂದೇಟಾಗ್ತಾನ, ಅಂದ್ರ ಯುದ್ಧದಿಂದ ಹಿಂದ ಸರಿತಾನ. ಅದು ಕುಂಬಿ ಬೆಟ್ಟ ರೀ, ಹುಲಿಯೂರು ದುರ್ಗ ಕುಂಬಿ ಬೆಟ್ಟ. ಇದು ಹೊಸ ಊರು, ಹಳೆ ಊರು ಅಲ್ಲೈತಿ. ಇದು ಹೊಸ ಹುಲಿಯೂರು ದುರ್ಗ, ಅದು ಹಳೆ ಹುಲಿಯೂರು ದುರ್ಗ. ಹಳೆ ಊರು ಅಂತ ಅದನ್ನು ಕರೀತಾರ. ಅಲ್ಲಿಂದ ಇಲ್ಲಿಗೆ ಬಂದ್ರೆ ಇದು ಪೀಕ್. ಇದು ಒಂದು ದೇವಸ್ಥಾನದ ಸ್ಟ್ರಕ್ಚರು. ಇದು ದೇವಸ್ಥಾನ ಇಲ್ಲಿ ಐತಿ. ದೇವಸ್ಥಾನ ಬೀಗ ಹಾಕೈತಿ. ಮೋಸ್ಟ್ಲಿ ನಾನು ಬಂದಿರೋ ಟೈಮ್ ಸರಿ ಇಲ್ಲ ಅನಿಸ್ತೈತಿ. ಒಳಗಡೆ ದೇವಸ್ಥಾನ ಇರ್ತೈತಿ. ಇದು ಕೂಡ ಒಂದು ದೇವಸ್ಥಾನದ ರಚನೆ ರೀ. ಮೆಟ್ಲು ಅದೆಲ್ಲ ಸುತ್ತಲೂ ಕಾಂಪೌಂಡು ಇದ್ದೈತಿ. ಇದು ಒಂದು ಸುತ್ತಿನ ಕಾಂಪೌಂಡ್ ರೀ ದೇವಸ್ಥಾನಕ್ಕೆ ಒಂದು. ಸೊ ಇಲ್ಲೂ ಒಂದು ಗೋಡಿ ಕಟ್ಟ್ಯಾರ ಸರೌಂಡ್.
ಹೊಳವನಹಳ್ಳಿ ಮತ್ತು ಅಂಕೇಗೌಡರ ಬಗ್ಗೆ ಇನ್ನೊಂದು ವಿಡಿಯೋದಾಗ ಹೇಳ್ತೀನಿ. ಅದಕ್ಕೂ ಮೊದಲ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ರಿ. ಸಾವಿರದ ಆರುನೂರ ಅರವತ್ತೇಳರ ತನಕನೂ ಈ ಪ್ರದೇಶ ಏನಿತ್ತಲ್ರಿ, ಅದು ಮೈಸೂರಿನ ಅರಸರ ಆಡಳಿತದೊಳಗನ ಇತ್ತು.
ಇದು ಕೋಟೆ ಗೋಡೆ ಸಾಲ್ಕೆ ಇರೋದು.
ಆ ದೇವರಾಜ ಒಡೆಯರ್ ಅವರ ಆಡಳಿತ ಮಾಡೋ ತನಕನೂ ಈ ಕೋಟೆ ಅವ್ರ ಕಡೆ ಇತ್ತು. ನಂತರದಲ್ಲಿ ಹೈದರಾಲಿ ಈ ಪ್ರದೇಶವನ್ನ ತನ್ನ ವಶಕ್ಕೆ ಪಡ್ಕೋತಾನ. ಅನಂತರ ಅವನ ಮಗ ಕೂಡ ಇಲ್ಲಿ ಆಡಳಿತ ಮಾಡ್ತಾನ. ಸಾವಿರದ ಏಳ್ನೂರ ತೊಂಬತ್ತ ಒಂದರಾಗ ಈ ಪ್ರದೇಶವನ್ನ ಕಾರ್ನ್ವಾಲಿಸ್ ತನ್ನ ವಶಕ್ಕೆ ಪಡ್ಕೋತಾನ.
ಇದಿಷ್ಟ ಆತ್ ನೋಡ್ರಿ. ಅದು ಇವತ್ತು ಹೇಮಗಿರಿ ಬೆಟ್ಟದ ಕೆಳಗೆ ಇಳಿಯಾಕತ್ತೀನಿ. ಹೇಮಗಿರಿ ಬೆಟ್ಟ ಐತಲ್ರಿ, ಅತ್ಯಂತ ಸರಳ ಮತ್ತು ಈಸಿಯೆಸ್ಟ್ ಟ್ರೆಕ್. ಮೇಲೆ ಕುಡಿಯಾಕ ತಿನ್ನಾಕು ಏನು ಸಿಗಂಗಿಲ್ಲ, ನೀವ ತಗೊಂಬರ್ಬೇಕು. ಅಲ್ಲಲ್ಲಿ ಕೆಲವೊಂದಿಷ್ಟು ಮಲದ ಕಲೆಗಳನ್ನ ನೋಡಿದ್ರೆ ಕರಡಿಗಳು ಇರಬಹುದೇನೋ I think. ನನಗೂ ಅಷ್ಟೊಂದು ಕನ್ಫರ್ಮ್ ಆಗಿಲ್ಲ, ಸೊ ಅದೊಂದು ಕನ್ಫರ್ಮ್ ಮಾಡ್ಕೋಬೇಕು. ಸ್ವಚ್ಛತೆಯನ್ನು ಕಾಪಾಡ್ರಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತು ಇನ್ನೊಂದು ವಿಡಿಯೋದಾಗ ನಿಮ್ಮನ್ನು ಸಿಗ್ತೇನೆ ರೀ. ಅಲ್ಲಿ ತನಕ ನೋಡ್ತೀರಿ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.